ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮಿಷಿನ್ ವರ್ಕ್ ಡಿಸೈನ್ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನೋಡಿ. ಇದು ಸ್ಯಾರಿ ಬಂದು ಪಿಂಕ್ ಕಲರು, ಅಂದರೆ ಲೈಟ್, ಸ್ವಲ್ಪ light pink colour. Sari blouse piece ಬಂದು ಮೆರೂನ್ ಕಲರು. ಇದು ಸಾಫ್ಟ್ ಸಿಲ್ಕ್ ಸೀರೆ ಆಗಿರುತ್ತೆ. ಇದು ಕಸ್ಟಮರು ನಮಗೆ ಮಿಷಿನ್ ವರ್ಕ್ ಡಿಸೈನ್ ಮಾಡೋಕ್ಕೆ ಹೇಳಿದರು. ನಾನು ಡಿಸೈನ್ನ ನಾನು ನೋಡಿ ಈ ಥರ ಮಾಡ್ತಾಯಿದ್ದೀನಿ ನಾನು. ಇದು ಸ್ಲೀವ್ಗೆ ಡಿಸೈನ್ ಬರಲ್ಲ, ಇದು ಫ್ರಂಟು ಬ್ಯಾಕು ಅಷ್ಟೇ ಬರುತ್ತೆ. ಸ್ಲೀವ್ಗೆ ಯಾಕೆ ಡಿಸೈನ್ ಬರಲ್ಲ ಅಂದರೆ ಅದು ಸ್ಲೀವು 6 ಇಂಚಷ್ಟು, 5ರಿಂದ 6 ಇಂಚಷ್ಟು ಬಾರ್ಡ್ರ್ ಇದೆ. ಅವ್ರ ಸ್ಲೀವ್ ಬಂದೇ 7.5 ಇಂಚು ಇದೆ. ಇನ್ನು 2 ಇಂಚಿಗೆ ಡಿಸೈನ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಫ್ರಂಟು ಬ್ಯಾಕ್ ಅಷ್ಟೇ ಡಿಸೈನ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ಇದು ಫ್ರಂಟ್ ಇದು ಸ್ಯಾರಿ ಕಲರು ಪಿಂಕ್ ಕಲರು ಕುಚ್ಚು ದಾರ ಮತ್ತು ಲೈಟು ಗೋಲ್ಡು ಜರಿ ಥ್ರೆಡ್ ತೊಗೊಂಡಿದ್ದೀನಿ. 2 ಥ್ರೆಡ್ ತೊಗೊಂಡು ನಾನು ಡಿಸೈನ್ ಮಾಡ್ತಾಯಿದ್ದೀನಿ. ಇದು ನೆಕ್ಕಿನ ಅಗಲ ಬಂದು 2.5 ಇಂಚು ಬರುತ್ತೆ. ಶೋಲ್ಡರ್ ಬಂದು 3.5 ಇಂಚು ಬರುತ್ತೆ. ಇದು ನೆಕ್ಕಿನ ಉದ್ದ ಬಂದು 7.5 ಇಂಚು ಬರುತ್ತೆ. ಇದು ಅವ್ರ ನೆಕ್ಕು ಮುಂದಿನ ನೆಕ್ ಬಂದು ಅವ್ರದ್ದು ರೌಂಡ್ ನೆಕ್ ಇರುತ್ತೆ. ನಾನು ಜರಿ ಥ್ರೆಡಲ್ಲಿ 2 ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ಒಂದು. ಆಮೇಲೆ ಅದಕ್ಕೆ ಒಂದು ಅರ್ಧ ಇಂಚು ಗ್ಯಾಪ್ ಬಿಟ್ಟು ಇನ್ನು ಅದೇ ಥರನೇ ಗೋಲ್ಡ್ ಕಲರಲ್ಲೇ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಇವಾಗ ಇದನ್ನು. ಎರಡೂ ಎರಡು ಸತಿ ಸ್ವಲ್ಪ ಡಾರ್ಕಾಗಿ ಕಾಣಲಿ ಅನ್ನೋದಕ್ಕೆ ಹಾಕ್ಕೊಳ್ತೀನಿ ನಾನಿದು. ಈ ಕಸ್ಟಮರು ನಮ್ಮ ಹತ್ರ ಹಿಂದಿನ ವಿಡಿಯೋದಲ್ಲಿ ಮಗಳದು ಮತ್ತು ಆ ಮಗಳದು ಮಾಡಿದ್ದೆ ವರ್ಕ್ ನಾನು. ಈ ವಿಡಿಯೋದಲ್ಲಿ ಅಮ್ಮನ ಮಾಡ್ತಾಯಿದ್ದೀನಿ. ಇವರು ಸುಮಾರು ಏನಿಲ್ಲ ಅಂದರೂ ಒಂದು 15 ಬ್ಲೌಸಷ್ಟು ವರ್ಕೇ ಮಾಡಿಸ್ಕೊಂಡಿದ್ದಾರೆ. ನಾನು ಸ್ಟಾರ್ಟಿಂಗಲ್ಲಿ ವರ್ಕ್ ಮಾಡಿದಾಗಿಂದನೂ ಸಹ ಅವ್ರು ಮಾಡಿಸ್ಕೊಳ್ತಾನೆ ಇದ್ದಾರೆ. ಏನಿಲ್ಲ ಅಂದರೂ ತಿಂಗಳಿಗೆ 1, 2, 3 ಆ ಥರ ಮಾಡಿಸ್ಕೊತಾನೆ ಇರ್ತಾರೆ. ಹಬ್ಬದ ಟೈಮಲ್ಲಾದರೆ ಸ್ವಲ್ಪ ಜಾಸ್ತಿ ಮಾಡಿಸ್ಕೊಳ್ತಾ ಇರ್ತಾರೆ. ಏನಿಲ್ಲ ಅಂದರೆ ತಿಂಗ್ಳಿಗೆ ಅವರು ತಿಂಗಳು ತಿಂಗಳು ಬಟ್ಟೆ ಹೊಲಿಸ್ಕೊಳ್ತಾನೆ ಇರ್ತಾರೆ ಇವರು. ನೋಡಿ, ನಾನು ಗೋಲ್ಡ್ ಜರಿ ಥ್ರೆಡಲ್ಲಿ ರೌಂಡ್ ನೆಕ್ ಹಾಕ್ಕೊಂಡಿದ್ದೆ ಸ್ಟಿಚಿಂಗು. ಆಮೇಲೆ ಅದರಲ್ಲಿ ಆ ಕಡೆ ಒಂದು ಸ್ವಲ್ಪ ಅರ್ಧ ಇಂಚು ಗ್ಯಾಪ್ ಬಿಟ್ಟು ನಾನು ಹಾಕ್ಕೊಂಡಿದ್ದೆ. ಆ ಸೆಂಟ್ರಲ್ಲಿ ನಾನು ಸ್ಯಾರಿ ಯಾವ ಕಲರ್ ಇದೆಯೋ ಪಿಂಕ್ ಕಲರಲ್ಲಿ ಡಾಟ್ ಇಟ್ಕೊಳ್ತಾ ಇದ್ದೀನಿ. 0ಇಂದ 2ಗೆ ಹೋಗಿ 2ಇಂದ 0ಗೆ ಬರೋ ಥರ ಡಾಟ್ ಇಟ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಬೇಕಾದವರು ball chain, stone chain, ball chain ಕೂಡ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಬಾಲ್ ಚೈನು, ಸ್ಟೋನ್ ಚೈನು ಏನು ಯೂಸ್ ಮಾಡ್ದೇನೆ ಡಿಸೈನ್ ಮಾಡ್ತಾಯಿದ್ದೀನಿ. ಕಸ್ಟಮರು ನಮಗೆ ಸ್ವಲ್ಪ ಗ್ರ್ಯಾಂಡ್ ಏನು ಬೇಡ, ಸ್ವಲ್ಪ ಡಿಸೈನ್ ಸಿಂಪಲ್ಲಾಗಿ ಇರಲಿ ಅಂತ ಸಹ ಹೇಳಿದರು.
ಈ ಕಸ್ಟಮರ್ ನಮಗೆ ಡಿಸೈನ್ ಸಹ ತೋರಿಸಲಿಲ್ಲ ಅವರು. ನೀವೇ ಡಿಸೈನ್ ಮಾಡಿ ಯಾವುದಾದ್ರು ಅಂತ ಹೇಳಿದರು. ಅದಕ್ಕೆ ನೀವು ಈ ಕಸ್ಟಮರು ನಮಗೆ ಒಪ್ಪಿಸ್ಬಿಡ್ತಾರೆ, ನೀವು ಯಾವುದಾದ್ರು ಒಂದು ಡಿಸೈನ್ ಮಾಡಿಬಿಡಿ ಅಂತ. ಆವಾಗ ನಾವು ಐಡಿಯಾ ಮಾಡ್ಕೊಳ್ಳೋದು ಯಾವ ಡಿಸೈನ್ ಮಾಡ್ಬೋದು ಅಂದರೆ, ನಾವು ಮಾಡ್ದಿಲ್ದಿರೋ ಡಿಸೈನ್ ಯಾವುದಾದ್ರೂ ಮಾಡಬೇಕಲ್ವ ಅಂದ್ಬಿಟ್ಟು ಯೋಚನೆ ಮಾಡಿ ಮಾಡ್ತಾಯಿರ್ತೀನಿ ನಾನು. ಇದು ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಇದು ಫ್ಲವರ್ ಬರುತ್ತೆ, ಅರ್ಧ ಫ್ಲವರ್ ಬರುತ್ತೆ, ಸೆಂಟ್ರಲ್ಲಿ ಗೋಲ್ಡ್ ಜರಿ ಥ್ರೆಡ್ ಬರುತ್ತೆ. ಅದಕ್ಕೆ ನಾನು ಅರ್ಧ ಚಂದ್ರ ಥರ ಮಾರ್ಕ್ ಮಾಡಿಕೊಂಡು ಇದು ಸ್ಯಾರಿ ಕಲರ್ ಯಾವುದಿರುತ್ತೆ ಆ ಥ್ರೆಡ್, ಕುಚ್ ಥ್ರೆಡ್ ಅಲ್ಲಿ ನಾನು ಫಸ್ಟು ಒಂದು ಅರ್ಧ ಚಂದ್ರ ರೌಂಡ್ ಮಾಡಿಕೊಂಡು ಲೀಫ್ ಹಾಕ್ಕೊಳ್ತೀನಿ. ಇದು 5 ಲೀಫ್ ಬರುತ್ತೆ. ಇದು ಆ ಕಡೆಯಿಂದ ಒಂದು, ಈ ಕಡೆ ಒಂದು, ಮತ್ತು ಸೆಂಟ್ರಲ್ಲಿ ಒಂದು ಬರುತ್ತೆ. ಇದು 0 ಇಂದ 2ಗೆ ಹೋಗಿ 2 ಇಂದ 0ಗೆ ಮಾಡ್ಕೊಳ್ಳೋ ಡಿಸೈನ್ಸ್ ಇದು. ಕಸ್ಟಮರುಗಳು ನಮಗೆ ಡಿಸೈನ್ನ ಹೇಳ್ಬಿಡ್ತಾರೆ. ಇವಾಗ ಡಿಸೈನ್ಗಳನ್ನ ನಾನು ಯಾವ್ದು ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಮಾಡ್ತಾಯಿರ್ತೀನಿ ನಾನು ಇದನ್ನು. ನೋಡಿ, ಇವಾಗ ಡಿಸೈನ್ಸ್ ಇದು ಅರ್ಧ ಲೀಫ್ ಡಿಸೈನ್ಸ್ ಇದು. ಇಲ್ಲ ನನಗೆ ಇನ್ನೂ ಸ್ವಲ್ಪ ದೊಡ್ಡದು ಬೇಕು ಅನ್ನೋರು ಫುಲ್ಲು ರೌಂಡ್ ಮಾಡಿಕೊಂಡು ಮಾಡ್ಕೊಳ್ಬೋದು. ಇದು ಅರ್ಧ ಲೀಫ್ದು, ಅರ್ಧ ಫ್ಲವರ್, ಸಾರಿ, ಅರ್ಧ ಫ್ಲವರ್ದು ಒಂದು ಡಿಸೈನ್ ಇರಲಿ ಅಂತ ಮಾಡ್ತಾಯಿದ್ದೀನಿ ಇದನ್ನು. ಸ್ಯಾರಿ ಯಾವ ಕಲರ್ ಇದೆ ಆ ಕಲರ್ ಥ್ರೆಡಲ್ಲಿ ಮಾಡ್ಕೊಳ್ತಾ ಇದ್ದೀನಿ ಇವಾಗ ಇದನ್ನು. ನೋಡಿ ಯಾವ ಥರ ಬರ್ತಾಯಿದೆ. ಮತ್ತು ವರ್ಕು ಈಗ ಸ್ವಲ್ಪ ಹೊಸ ವರ್ಷದ ಲಾಸ್ಟ್ ಆಗಿರೋ, ಈ ವರ್ಷ ಕೊನೆ ಆಗಿರೋದ್ರಿಂದ ಸ್ವಲ್ಪ ಬಟ್ಟೆ ಸ್ವಲ್ಪ ಜಾಸ್ತಿ ಇದ್ದಾವೆ ಹೊಲಿಯೋಕ್ಕೆ. ಆದ್ದರಿಂದ ಸ್ವಲ್ಪ ಮಿಷಿನ್ ವರ್ಕು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಸೊ ಇವಾಗ ಸ್ವಲ್ಪ ಆದಷ್ಟು ಬ್ಲೌಸಸ್ಗಳೇ ಮಾಡ್ಕೊಳ್ತಾ ಇದ್ದೀನಿ ಇವಾಗ ಇದನ್ನು. ನೋಡಿ, ಯಾವಾಗ ನನಗೆ ಟೈಮ್ ಸಿಗುತ್ತೆ ಮತ್ತು ಆವಾಗ ನಾನು ವರ್ಕ್ ಮಾಡಿ ಹಾಕ್ತೀನಿ ನಾನು ವಿಡಿಯೋನ. ನೋಡಿ, ಫ್ಲವರ್ ಇದು 2, 4, 6, 8, 8, 8 ಫ್ಲವರ್ ಬರುತ್ತೆ ಇದು. ಬ್ಯಾಕ್ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬ್ಯಾಕ್ ಲೆಂತ್ ಬಂದು ಅವ್ರದ್ದು 9 ಇಂಚಿದೆ ಉದ್ದ ಬಂದು. ಮಾಮೂಲಿ ಶೋಲ್ಡರ್ ಬಂದು 5.5 ತೊಗೊಂಡಿದ್ದೀನಿ ನಾನು. ಶೋಲ್ಡರ್ 6 ತೊಗೊಂಡಿದ್ದೀನಿ ನಾನು. ಅದನ್ನು ತೊಗೊಂಡು ನಾನು ಆಗಲೇ ಬ್ಯಾಕಲ್ಲೆಲ್ಲ ಡಿಸೈನ್ ಮಾಡಿಟ್ಟಿದ್ದೀನಿ. ಈಗ ಫ್ರಂಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೋಡಿ, ಫ್ಲವರ್ ಎಲ್ಲ ರೆಡಿ ಆಯ್ತು. ಇದು ನಾನು ಗೋಲ್ಡ್ ಜರಿ ಥ್ರೆಡ್ ತೊಗೊಂಡು ಗೋಲ್ಡ್ ಕಲರಲ್ಲಿ ಉಲ್ಟಾಸಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಇದಕ್ಕೇನು ಮಾರ್ಕೇನು ನಾನು ಮಾಡ್ಕೊಳ್ಳಿಲ್ಲ ನಾನು, ಇದು ಹಾಗೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ಈಗ ಹೊಸ್ದಾಗಿ ಕಲಿತಿರೋರು, ನಮಗೆ ರೌಂಡ್ ಬರೋಲ್ಲ ಅನ್ನೋರು ಮಾರ್ಕ್ ಸಹ, ಈ ಫ್ಲವರು ಸಹ ಮಾರ್ಕ್ ಮಾಡಿಕೊಂಡು ಮಾಡ್ಕೊಳ್ಬೋದು. ಏನಿಲ್ಲ, ಲೈನ್ಸ್ ಹಾಕ್ಕೊಂಡು ಅರ್ಧ ಚಂದ್ರ ಥರ ಲೈನ್ ರೌಂಡ್ ಹಾಕ್ಕೊಂಡು ನಿಮಗೆ ಎಷ್ಟು ಬೇಕು ಫ್ಲವರು, 5 ಬೇಕಾ 6 ಬೇಕಾ ಅದು ನೋಡಿಕೊಂಡು ಮತ್ತು ಈ ಥರ ಸರ್ಕಲ್ನು ಸಹ ಮಾರ್ಕ್ ಮಾಡಿಕೊಂಡು ಮಾಡ್ಕೊಳ್ಬೋದು. ನಾವು ಸ್ಟಾರ್ಟಿಂಗಲ್ಲಿ ಮಾಡಬೇಕಾದ್ರೆ ಸಹ ಹಾಗೆ ಮಾಡಿದ್ದು. ಈಗ ವರ್ಕ್ ಮಾಡ್ತಾ ಮಾಡ್ತಾ ಸ್ವಲ್ಪ ಕೈ ಸೆಟ್ಟಾಗಿರೋದ್ರಿಂದ ಸ್ವಲ್ಪ ನಾವು ಹಾಗೇ ಮಾಡೋಕ್ಕೆ ಹೋಗ್ತೀವಿ ನಾವು. ಇದು ಯಾವಾಗಲೂ ಬರ್ಕೊಂಡು ಮಾಡ್ಕೊಳಕ್ಕಾಗಲ್ವಲ್ಲ ನಾವು.
ಬರ್ಕೊಂಡು ಮಾಡ್ಕೊಳ್ಳೋದು ತುಂಬ ಈಸಿನೇ ಇರುತ್ತೆ, ಅದೇನಿಲ್ಲ. ಯಾವಾಗಲೂ ಅದೇ ಮಾಡಿದ್ರೆ ಅದೇ ರೂಢಿ ಆಗಿಬಿಡುತ್ತೆ ಸ್ವಲ್ಪ, ಅದಕ್ಕೋಸ್ಕರ ಅಷ್ಟೇ. ನೋಡಿ, ಇವಾಗ ಇದು ನಾನು ಫ್ಲವರ್ನ ಹಾಕಿದ್ನಲ್ಲ ಸೆಂಟ್ರಲ್ಲಿ, ಆ ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಟಿದ್ದೆ ನಾನು. ಅಲ್ಲಿ ಡಾಟ್ ಥರ ಇಟ್ಬಿಟ್ಟು ಆ ಫ್ಲವರ್ ಸುತ್ತಲೂ 0 ನಂಬರಲ್ಲಿ ಇಕ್ಕೊಂಡು ನಾನು ಔಟ್ಲೈನ್ ಕೊಟ್ಕೊಳ್ತಾ ಇದ್ದೀನಿ ಇದು. ಯಾಕಂದರೆ ಕಲರ್ ಪ್ಲೈನ್ ಒಂದೇ ಥರ ಆಗಿರೋದ್ರಿಂದ ನಾನು ಗೋಲ್ಡ್ ಜರಿ ಥ್ರೆಡ್ಡಲ್ಲಿ ಔಟ್ಲೈನ್ ಕೊಟ್ಕೊಳ್ತಾ ಇದ್ದೀನಿ. ಆವಾಗ ಲುಕ್ಕು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕಷ್ಟೇ. ಇದಕ್ಕೆ ಬೇಕಾದರೆ ನಮಗೆ ಸೆಂಟ್ರಲ್ಲಿ ನಾವು ಗೋಲ್ಡ್ ಕಲರಲ್ಲಿ ಫಿಲಪ್ ಮಾಡಿದ್ದಲ್ಲ, ಅದ್ರ ಬದಲು ಸ್ಟೋನ್ ಸಹ ಅಂಟಿಸ್ಕೊಳ್ಬೋದು. ನಾನು ಇದಕ್ಕೆ ಸ್ಟೋನ್ ಏನು ಆ್ಯಡ್ ಮಾಡಲ್ಲ. ನಾನು ಇವಾಗ ಇದಕ್ಕೆ ಜರಿ ಥ್ರೆಡ್ಡು, ಕುಚ್ ಥ್ರೆಡ್ ಎರಡು ಥ್ರೆಡ್ಡಲ್ಲಿ ಡಿಸೈನ್ ಮಾಡ್ತಾಯಿದ್ದೀನಿ ಇವಾಗ ಇದನ್ನು. ನೋಡಿ, ಇದು ಎಲ್ಲ ಫುಲ್ಲು ಫಿನಿಶಿಂಗ್ ಆಯ್ತು. ಇದು ಫ್ರಂಟು ಯಾವ ಥರ ಬರ್ತಾಯಿದೆ ಡಿಸೈನ್ಸು ನೋಡಿ. ಆಮೇಲೆ ಇಲ್ಲಿ ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟಿತ್ತು, ಅದಕ್ಕೆ ಮೂರು ಲೀಫ್ ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಎಲ್ಲದಕ್ಕೂ ಲೀಫೇ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಈ ಥರ ಚಿಕ್ಕ ಲೀಫ್ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸೇಮ್ ಎಲೆ ಥರನೇ ಕಾಣೋ ಥರ ಚಿಕ್ಕ ಚಿಕ್ಕ ಲೀಫು. ನಾನು ವೈಟ್ ಜರಿ ಥ್ರೆಡಲ್ಲಿ ಮಾಡಿದೆ ನಾನು ಅದನ್ನು ಡಿಸೈನ್ನ ಬ್ಯಾಕಲ್ಲಿ ಮಾಡಿದ್ದೀನಿ ಫಸ್ಟು. ನೋಡೋಣ ಕಲರ್ ಯಾವ ಥರ ಕಾಣುತ್ತೆ ಅಂತ ನೋಡಿದೆ. ಅದು ಸ್ವಲ್ಪ ಚೆನ್ನಾಗಿ ಕಾಣಲಿಲ್ಲ. ಆಮೇಲೆ ಏನು ಮಾಡಿದೆ, ಸ್ಯಾರಿ ಯಾವ ಕಲರ್ ಇದೆಯೋ ಆ ಕಲರ್ ಕುಚ್ ಥ್ರೆಡ್ ತೊಗೊಂಡು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂತು ಕಲರ್. ಅದೊಂಥರ ಡಿಸೈನ್ ಬಂತದು. ಅರ್ಧ ಫ್ಲವರಿಗೆ ಒಂದೊಂದು ಲೀಫ್ ಹಾಕಿದ್ದೀನಿ ನಾನು ಇವಾಗ. ನೋಡಿ, ಲೀಫ್ ಚಿಕ್ಕ ಲೀಫು, 0ಇಂದ 1.5ಗೆ ಹೋಗಿ 1.5ಇಂದ 0ಗೆ ಬರೋದು ಲೀಫು. ಈ ಲೀಫಲ್ಲಿ ಸೆಂಟ್ರಲ್ಲಿ ಗ್ಯಾಪ್ ಇರುತ್ತೆ ಒಂಚೂರು ಕಾಣೋ ಥರ, ಫುಲ್ ಏನು ಕವರ್ ಆಗಿರಲ್ಲ ಇದು, ಚಿಕ್ಕ ಚಿಕ್ಕ ಲೀಫು. ಇಲ್ಲ ನನಗೆ ಲೀಫ್ ಬೇಡ ಅನ್ನೋರು ಅಲ್ಲೊಂದು ಡಾಟ್ ಇಟ್ಕೊಳ್ಬೋದು, ಅಲ್ಲೂ ಅದು ಬೇಡ ಅಂದ್ರೂ ಸ್ಟೋನ್ ಇಟ್ಕೊಳ್ಬೋದು. ಅಂದರೆ ಅವರವರ ಐಡಿಯಾ ಮೇಲೆ ಅದು ಹೋಗುತ್ತೆ ಡಿಸೈನ್ಸ್ ಅದು. ನಾನು ಈ ಥರ ಮಾಡಿ ಹಾಕ್ತಾಯಿದ್ದೀನಿ ಇವಾಗ ಇದನ್ನು. ಇದಕ್ಕೆ ಸ್ಟೋನ್ ಚೈನು, ಬಾಲ್ ಚೈನು ಯಾವುದು ಆ್ಯಡ್ ಮಾಡಿಲ್ಲ. ಎರಡು ಥ್ರೆಡ್ಡು, ಜರಿ ಥ್ರೆಡ್ ಒಂದು, ಕುಚ್ಚು ಥ್ರೆಡ್ ಒಂದು, ಎರಡು ತೊಗೊಂಡು ಡಿಸೈನ್ ಮಾಡಿದ್ದೀನಿ. ನೋಡಿ, ಎಲ್ಲ ಫುಲ್ಲು ಫಿನಿಶಿಂಗ್ ಆಯಿತು. ಥ್ರೆಡ್ಡೆಲ್ಲ ಚಿಕ್ಕ ಚಿಕ್ಕ ಥ್ರೆಡ್ ಇತ್ತಲ್ವ, ಅದನ್ನೆಲ್ಲ ಕಟ್ ಮಾಡಿ ಹಾಕ್ತಾಯಿದ್ದೆ. ನೋಡಿ ಯಾವ ಥರ ಬಂದಿದೆ ಡಿಸೈನ್ ಇದು. ಇದು ಫ್ರಂಟ್ ಡಿಸೈನ್ ಆಗಿರುತ್ತೆ, ಮತ್ತು ಬ್ಯಾಕ್ ಡಿಸೈನ್ ಈ ಥರ ಇರುತ್ತೆ. ಸ್ಲೀವ್ ಅದು ಬಾರ್ಡರ್ ದೊಡ್ಡದಿರೋದ್ರಿಂದ ಅವ್ರಿಗೆ ಸ್ಲೀವ್ಗೇನು ಡಿಸೈನ್ ಮಾಡಿಲ್ಲ ನೋಡಿ. Thank you.